ಇದನ್ನೇ ಕೇಳೋಣ ಅಂತಿದ್ದೆ ಆಕ್ಚುಲಿ. ಇವಾಗ ಎಲ್ಲ ಕಾಂಟೆಂಟ್ ಕ್ರಿಯೇಟರ್ಸು ನಿಧಾನವಾಗಿ ಇವಾಗ ಆಕ್ಟಿಂಗು ಹೋಗ್ತಾ ಇದ್ದಾರೆ. You think ಇವಾಗ ಮುಂಚಿನ ತರ ಆಡಿಷನ್ನೇ ಮಾಡಬೇಕು ಇದೆಲ್ಲ ಹೋಯ್ತಾ?
ಏ ಇಲ್ಲ, ನಾನು ಆಚಾರಿಗೆ ಆಡಿಷನ್ ಮಾಡಿದ್ದೆ.
ಅಲ್ಲಲ್ಲ, ಅಂದ್ರೆ ನಾನು ಕೇಳ್ತಿರೋದು, ನೀವೊಂದು ಪ್ಲಾಟ್ಫಾರ್ಮ್ ಸೆಟ್ ಮಾಡ್ಕೊಂಡು ಒಂದು ಡಿಜಿಟಲ್ ಕಾಂಟೆಂಟ್ ಕ್ರಿಯೇಟರ್ ಆಗಿ ನೀವೊಂದು ಹೆಸರು ಮಾಡ್ಕೊಂಡ್ರೆ ಈಸಿ ಆಗತ್ತೆ ಅನ್ಸುತ್ತಾ ನಿಮ್ಗೆ ಫಿಲ್ಮ್ ಇಂಡಸ್ಟ್ರಿಗೆ?
ಯಾ, ಏ ಇಲ್ಲಪ್ಪ, ಇವಾಗ ಸಿ ಎವ್ರಿಬಡಿ ಆಸ್ಕ್ ಮೀ ಆಯ್ತಾ, ಆಚಾರ ಆದ್ಮೇಲೆ ಎಷ್ಟು ಸಿನಿಮಾ ಸೈನ್ ಮಾಡಿದೀರಾ? ಝೀರೋ is the answer ಆಯ್ತಾ. Because ಏನಾಗತ್ತೆ, ಆಚಾರಲ್ಲಿ ಒಂದ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿದ್ದೀನಿ ಅಂದ್ರೆ ಅದೇ ತರ ಕ್ಯಾರೆಕ್ಟರ್ ನಾನು ಎಲ್ಲ ಸಿನಿಮಾಲ್ಲಿ ಹೆಂಗ್ ಪ್ಲೇ ಮಾಡ್ಲಿ?
ಹ್ಮ್
ನನಗೂ ಒಂದು ಇರುತ್ತಲ್ಲ ಒಂಚೂರು, ಓ ಬೇರೆದ್ ಮಾಡ್ಬೇಕು, ಓ ಇದ್ರಲ್ಲಿ ಏನೋ ಬೇರೆದ್ ಮಾಡ್ಬೇಕು ಅಂತ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಆ್ಯಂಡ್ ಆಚಾರಲ್ಲಿ the role was very nice in the sense, ಅವರು ಪ್ರೈಮರಿ ಕ್ಯಾರೆಕ್ಟರ್ಸ್ ಇರಲಿಲ್ಲ ಅಂದ್ರೆ ಅಂದ್ರೆ ಅವ್ರ ಫ್ಯಾಮಿಲಿ ಪಾರ್ಟ್ ಇರಲಿಲ್ಲ ಅಂದ್ರೂ ಅವ್ರ ಒಂಥರ ನ್ಯಾರೇಟಿವ್ ಅನ್ನ ಮುಂದೆ ತಗೊಂಡು ಹೋಗ್ತಾ ಇದ್ರು.
hmm ಹೌದು.
So I I want something like that.
hmm ಹ್ಮ್
ಇವಾಗ I think the approach is social media creators ಅನ್ನ ನಾವು ಸಿನಿಮಾ ಅಲ್ಲಿ ಇಟ್ಕೊಂಡ್ರೆ ಅವ್ರ ಫ್ಯಾನ್ಸ್ ಬರ್ತಾರೆ ಅವ್ರನ್ನ ನೋಡಕ್ಕೆ ಸಿನಿಮಾ ರಿಲೀಸ್ ಆದಾಗ ಅಂತ. It's not true, it's not true.
hmm
Because I tell you, ಎಲ್ಲ ಸಿನಿಮಾಗಳಲ್ಲೂ O T T O T ಟಿಯಲ್ಲಿ release ಆಗ್ತಾ ಇದೆ.
ಹೌದು.
ನೀವೊಂದು ನಾಲ್ಕು ವಾರ ವೇಟ್ ಮಾಡಿಬಿಟ್ರೆ ಮನೆಯಲ್ಲೇ ನೋಡ್ಬೋದು.
ಹ್ಮ್
ಥಿಯೇಟರಲ್ಲಿ ದುಡ್ಡು ಕೊಟ್ಟು ಹೋಗಕ್ಕೆ ಸಿನಿಮಾದ್ದು ಕಥೆಗೆ ಅದು ಅದು ಬೇರೆ ನ್ಯಾರೇಟಿವೇ.
ಹ್ಮ್
ನಾನೊಬ್ಳೇ ಏನೂ ಮಾಡೋಕ್ಕಾಗಲ್ಲ.
ಹೌದು.
ಹಾಂ, ಬಟ್ ನೀವು ನಿಮ್ಗೆ ಅಷ್ಟು ಅದೇ ಅಪ್ರೋಚ್ ಇಟ್ಕೊಂಡು ನೀವು ನನ್ನ ಅಪ್ರೋಚ್ ಮಾಡಿದರೆ, ನನ್ಗೆ ಸಿನಿಮಾ ಆ್ಯಕ್ಟ್ ಮಾಡಬೇಕು ಅಂತ ಕೇಳಿದರೆ, ಹಂಗಿದ್ರೆ ದೊಡ್ಡ ರೋಲ್ ಕೊಡಿಯಲ್ಲ, ಯಾಕೆ ನನಗೆ ಚಿಕ್ಕ ಪುಟ್ಟ ರೋಲ್ ಕೊಡ್ತಾ ಇದ್ದೀರಾ, ಯಾಕೆ ನನಗೆ ಸುಮ್ಮನೆ ಹಿಂಗೆ ಒಂದು ಕ್ಯಾರೆಕ್ಟರ್ ಅಂತ ಇಟ್ಕೊಳ್, is what I'm saying, right?
ಹ್ಮ್ <laughs> ಕರೆಕ್ಟ್. ಹೌದು. hmm
I mean, there is nothing wrong in asking for what you feel you deserve.
ಹ್ಮ್
ನಾವು ಯಾವಾಗಲೂ ಅನ್ಕೋತೀವಿ ಅಲ್ಲ, ಇದು ಓ ಪರವಾಗಿಲ್ಲ ಒಂದು ಆಪರ್ಚುನಿಟಿ ಆದರೂ ಬಂದಿದ್ದಿಲ್ಲ. No, I mean I think I think ನಾವು ಒಂದ್ಸತಿ ಇಲ್ಲ ಪರವಾಗಿಲ್ಲ ಮಾಡ್ಬಿಡೋಣ ಅಂದರೆ ನಮ್ಗೆ ಅದೇ ಥರ ಪರವಾಗಿಲ್ಲ ಪರವಾಗಿಲ್ಲ ಮಾಡ್ಬಿಡ್ತೀನಿ ಇದೊಂದ್ಸತಿ ಅಂತ ಅನ್ಕೊಂಡು ಹೋಗೋದೇ ಆಗುತ್ತೆ.
hmm
And then at the end of the day you'll be like, ಅಯ್ಯೋ ನನಗೇನು ಇಷ್ಟ ಆಯ್ತು ಅದು ನಾನು ಮಾಡಲೇ ಇಲ್ಲ ಅಂತ.
ಹ್ಮ್
ಸೊ I think ನಿಮ್ಮ ಇಂಟರ್ವ್ಯೂ ಮೂಲಕ ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸ್ವಲ್ಪ ಇಂಟ್ರೆಸ್ಟಿಂಗ್ ದೊಡ್ಡ ಸೆಂಟ್ರಲ್ ಕ್ಯಾರೆಕ್ಟರ್ ರೋಲ್ಸ್ ಕೊಡಿ, ಆಡಿಷನ್ ತಗೊಳ್ಳಿ. ನಾನು ಚೆನ್ನಾಗಿ ಮಾಡಲಿಲ್ಲ ಅಂದರೆ ದಯವಿಟ್ಟು don't take me, but but at least offer.
Okay, ನಾನು ಜಸ್ಟ್ ಯೂತ್ ಮಾತಲ್ಲಿ ಸೆಗ್ಮೆಂಟ್ ಇಂದ ಬೇರೆಯವ್ರಿಗೆ ಕೆರಿಯರ್ ಆಪ್ಷನ್ಸ್ ಓಪನ್ ಆಗತ್ತಂದ್ರೆ ಮೋರ್ ದೆನ್ ಹ್ಯಾಪಿ.
ಏ ಹೌದಪ್ಪ, ಅಲ್ಲ ನಾನು ಸಿ ನಾನು ಫುಲ್ ಅಜೆಂಡಾ ಇಟ್ಕೊಂಡು ಬಂದಿದ್ದೀನಿ, ಹೆಂಗ್ ಯೂಸ್ ಇವತ್ತು ಏನು ಹೇಳಬೇಕು ಅಂತ ನಾನು ಫುಲ್ I am very <laughs>
ನೀವೆಲ್ಲ ಕಡೆ ಇಂಟರ್ವ್ಯೂ ಶೇರ್ ಮಾಡಿದ್ರೆ ನಿಮಗೆ ಆಡಿಷನ್ ಕಾಲ್ ಬರುತ್ತೆ.
ಓಹೋ ತೋರ್ಸ್ಬಿಟ್ರಾ, ಪ್ರೆಸ್ ಬುದ್ಧಿ ತೋರ್ಸ್ಬಿಟ್ರಾ ನೀವು? ಓಕೆ ಫೈನ್,
ಮಾಡಿದ್ರೆ ನೀವು ಆಡಿಷನ್ ಕಾಲ್ ಬರುತ್ತೆ.
ಇದನ್ನ ಕಟ್ ಮಾಡೋಣ, ಇದನ್ನ ಎಡಿಟ್ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕೋಣ ಆಯ್ತಾ?
ಓ, this goes as opening of the interview.
Okay fine.
I mean, I can't just stop ಅಲ್ಲ.
ಹ್ಮ್.
I think I am I'm having a good run.
ಹ್ಮ್.
ಅದನ್ನ ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಇನ್ನೇನೇನು ಮಾಡ್ಬೋದು ಅನ್ನೋ ಒಂದು ಎಕ್ಸ್ಪ್ಲೋರ್ ಮಾಡೋ ಒಂದು ಆಸೆ ತುಂಬ ಇದೆ.
ಹ್ಮ್.
ಸಿನಿಮಾ ಮಾಡಿದ್ದೀನಿ, ಇವಾಗ ಸಿನಿಮಾ ಬರಿಬೇಕು, ಸಿನಿಮಾ ಡಿರೆಕ್ಟ್ ಮಾಡಬೇಕು.
ಹ್ಮ್.
ಆ್ಯಂಡ್ ಆಲ್ಸೋ I think ಈ ಸೋಷಿಯಲ್ ಮೀಡಿಯಿಂದ ಏನಾಗುತ್ತಂದ್ರೆ ಒಂದು ಪರ್ಸೆಪ್ಷನ್ ಆಗೋಗ್ಬಿಡತ್ತೆ.
ಹ್ಮ್.
ಇವಾಗ ನಾನು ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ತಾಯಿ ರೋಲೇ ಕೊಟ್ಬಿಡ್ತಾರೆ. ನನ್ನ ಮಗಳು ನನ್ನ ಏಜ್ ಇರಲ್ಲ, ನನ್ಕಿಂತ ದೊಡ್ಡೋಳೆ ಇರ್ತಾಳೆ.
ಹಾ.
I'm like and and yes, I am a mom in real life, but my my daughter is very young.
hmm.
Not I am mother to like some twenty year old, you know.
ಹಾ.
So I think I think I think ಯಾವಾಗ they should, ಏನಂದ್ರೆ ನನಗೆ I want people who are approaching us for work, acting ಆಗಿರಬಹುದು, to think think of us as somebody beyond social media.
Hmm.
Because social ಮೀಡಿಯಲ್ಲಿ ನಾವೇ ಸ್ಕ್ರಿಪ್ಟ್ ರೈಟರ್ಸು, ನಾವೇ ಆ್ಯಕ್ಟರ್ಸು, ನಾವೇ ಎಡಿಟರ್ಸು, ನಾವೇ ಶೂಟ್ ಮಾಡೋರು.
ಹ್ಮ್.
ಸೊ you know that ನಮ್ಮ ಹತ್ರ ಸ್ಕಿಲ್ಸ್ ಇದೆ. ಸೊ ನಾವು ಸೋಷಿಯಲ್ ಮೀಡಿಯಲ್ಲಿ ಏನು ಮಾಡ್ತೀವಿ ಅದನ್ನೇ ನೀವು ದೊಡ್ಡ ಪರದೆಯಲ್ಲಿ ಮಾಡಕ್ಕೆ ಹೇಳಿದ್ರೆ ಅದು ಮಜಾ ಬರಲ್ಲ.
ಹ್ಮ್. ಹ್ಮ್. ಹ್ಮ್.
I think for us, I think that challenge is needed for all social, I think for all content creators.
hmm.
ನೀವು ಆ ರೀಲಲ್ಲಿ ಹೆಂಗೆ ಮಾಡಿದ್ರಿ ಹಾಗೆ ಮಾಡ್ಬಿಡಿ ಅಂದರೆ it's Not, because ಆ ಸ್ಕ್ರಿಪ್ಟ್ ನೀವು ಬರ್ದಿಲ್ಲಲ್ಲ, ಅದು ಒಂಥರ ಕಾಂಟೆಕ್ಸ್ಟ್ ಇರುತ್ತೆ.
hmm. ಹ್ಮ್.
So I think hopefully next year for content creators acting opportunities ಬಂದ್ರೂ I think exciting opportunities ಬಂದರೆ it will be good.
hmm. ಹ್ಮ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.